ಈ ಹೋರಾಟದ ಅಂಗಳಕ್ಕೆ ಬಂದಂತ ಎಲ್ಲ ಬಂಧುಗಳಿಗೆ ನಾನು ಮಹಾಭಾರತದ ದ್ರೌಪದಿಯ ಒಂದು ನೆನಪನ್ನ ಮಾಡಿಕೊಡ್ತೀನಿ. ಬಹಳ ಜನ ಬಿಜೆಪಿಯವರು ರಾಮಾಯಣ ನಂದು, ಮಹಾಭಾರತ ನಂದು ಅಂತ ಹೇಳ್ತಾರ. ಆದ್ರೆ ಇವತ್ತು ಮಹಾಭಾರತದ ದ್ರೌಪದಿಯ ಪಾತ್ರ, ಮಹಾಭಾರತ ರಾಮಾಯಣ ಜನತೆ ಬರೆದಂತ ಮಹಾಕಾವ್ಯಗಳು, ಜನಪದರ ಮಹಾಕಾವ್ಯಗಳು. ದ್ರೌಪದಿಯನ್ನ ಎಳೆದು ತಂದು ಮುಡಿ ಬಿಚ್ಚಿ ಸೀರೆ ಸೆಳೆದಾಗ ದ್ರೌಪದಿಗೆ 5 ಜನ ಗಂಡಂದರು ರಕ್ಷಣೆಗೆ ಬರಲಿಲ್ಲ. ಆವಾಗ ದ್ರೌಪದಿ ಪ್ರತಿಜ್ಞೆ ಮಾಡ್ತಾಳ ಬಂಧುಗಳೇ. ಏನಂತ ಪ್ರತಿಜ್ಞೆ ಮಾಡ್ತಾಳ? ಯಾವ ದುರ್ಯೋಧನ ನನ್ನ ಮುಡಿಯನ್ನ ಬಿಚ್ಚಿ ಸೀರೆಯನ್ನ ಸೆಳೆದನೋ ಆ ದುರ್ಯೋಧನ ನನ್ನ ತೊಡೆ ಮುರಿದು ಆ ತೊಡೆಯ ರಕ್ತದಲ್ಲಿ ನನ್ನ ಮುಡಿಯನ್ನ ಕೂದಲನ್ನ ತೋಯಿಸಿ ಅವತ್ತು ಮುಡಿ ಕಟ್ತೇನೆ, ಅಲ್ಲಿವರೆಗೂ ಕಟ್ಟಲ್ಲ ಅಂತ ಪ್ರತಿಜ್ಞೆ ಮಾಡ್ತಾಳೆ ದ್ರೌಪದಿ. ಗೊತ್ತಲ್ಲ ಇದು ಕತೆ ನಿಮ್ಗೆಲ್ರಿಗೂ. ಕೊನೆಗೆ ದುರ್ಯೋಧನನ್ನ ಯುದ್ಧದಲ್ಲಿ ಭೀಮನ ಮೂಲಕ ಸೋಲಿಸಿ ಅವತ್ತಿನ ದಿನ ದ್ರೌಪದಿ ತನ್ನ ಕೂದಲನ್ನ ರಕ್ತದ ಒಳಗೆ ಅದ್ದಿ, ಯಾರ ರಕ್ತ? ದುರ್ಯೋಧನನ ರಕ್ತ. ಯಾವ ದ್ರೌಪದಿಯ ಸೀರೆ ಸೆಳೆದಿದ್ನೋ, ಯಾವ ದ್ರೌಪದಿಯ ಮುಡಿ ಬಿಚ್ಚಿದ್ನೋ ಆವನ ರಕ್ತದಲ್ಲಿ ತನ್ನ ಕೂದಲನ್ನ ಅದ್ದಿ ಆವತ್ತು ಮುಡಿ ಕಟ್ತಾಳೆ. ಪ್ರಜ್ವಲ್ ರೇವಣ್ಣ 4ನೇ ತಾರೀಕಿನ ತರುವಾಯ ನಾನು ಗೆದ್ದು ಬಿಡ್ತೀನಿ ಅಂತ ಏನಾದರೂ ಭಾವಿಸಿದ್ರ, ನೀನು ಗೆಲ್ಲಬಹುದು ಸೋಲ್ಬೋದು ಗೊತ್ತಿಲ್ಲ. ನನ್ನ ಮೊಮ್ಮಗನ ವಯಸ್ಸು, ನನ್ನ ಮಗನ ವಯಸ್ಸು ನಿನಗೆ, ನಾನಿಲ್ಲಿ ಮಾತಾಡೋವಳು ತಾಯಿಯ ವಯಸ್ಸಿನವಳು, ನೀನು ಗೆಲ್ಲಬಹುದು ಸೋಲಬಹುದು. ಹಾಸನದ ಜನತೆಯೇ, ನಾನು ವಿನಂತಿ ಮಾಡ್ತೀನಿ, ಗೆದ್ದರು ಸೋತರೂ ಸಹ ನೀವು ರೇವಣ್ಣನನ್ನ, ಪ್ರಜ್ವಲ್ ರೇವಣ್ಣನನ್ನ ತಿರಸ್ಕರಿಸಿ ಧಿಕ್ಕರಿಸಿ ಯಾವತ್ತೂ ಆತನನ್ನ ಒಪ್ಕೋಬೇಡ್ರಿ. ಒಬ್ಬ ಅತ್ಯಾಚಾರಿಯನ್ನ, ಒಬ್ಬ ಸ್ಯಾಡಿಸ್ಟ್ನನ್ನ, ಆಸ್ಪತ್ರೆಯಲ್ಲಿ ಹುಚ್ಚಾಸ್ಪತ್ರೆಯಲ್ಲಿ ಇರಬೇಕಾದಂಥವನನ್ನ MP ಮಾಡಿದಿರಲ್ಲ, ಆ ಮಾಡಿದ್ದಕ್ಕಾಗಿ ಇವತ್ತು ಇಡೀ ಹಾಸನಿಗನೇ ಕರ್ನಾಟಕದ ಜನ ಬರಬೇಕಾಯ್ತು. ನಿಮಗೆ ನಾವು ಕೈ ಮುಗಿದು ಕೇಳ್ಕೊಳ್ತಿದ್ದೀವಿ, ದಯವಿಟ್ಟು ಇಂಥವರನ್ನ ಒಪ್ಪಬೇಡ್ರಿ ಅನ್ನೋದನ್ನ ನಾವು ವಿನಂತಿ ಮಾಡ್ತಾ ಇದ್ದೀವಿ. ಏನ್ ಮಾಡಿದ್ರು ಹೆಣ್ಮಕ್ಳನ್ನ? ಕೆಲವು ಜನ ನಮಗೆ ಪ್ರಶ್ನೆ ಮಾಡ್ತಾರ, ಓ ಹೆಣ್ಮಕ್ಳದೇ ತಪ್ಪು ಅಂತ ಮಾತಾಡ್ತಾರ. ಏನ್ ತಪ್ಪು? ಏನ್ ಮಾಡಿದ್ದೀರಿ ನೀವು? ನಮ್ಮ ಹೆಣ್ಣುಮಕ್ಕಳನ್ನ ಅಸಹಾಯಕತೆಯ ಖೆಡ್ಡಾದೊಳಗೆ ಹಾಕಿ ಅವರನ್ನ ಅಸಹಾಯಕರನ್ನಾಗಿ ಮಾಡಿ ಅವರ ದೇಹವನ್ನ ಬಳಸ್ಕೊಂಡು ಇವತ್ತಿನ ದಿನ ನೀವು ಆ ಮಹಿಳೆಯರ ವಿಡಿಯೋಗಳನ್ನ ಬಿಡುಗಡೆ ಮಾಡ್ತೀರಿ.
ಇಲ್ಲಿ ಕೂತಂತ ಸಮಸ್ತ ಜನತೆಗೆ ನಾನು ಪ್ರಶ್ನೆ ಮಾಡ್ತೀನಿ, ನೀವೆಲ್ಲರೂ ತಾಯಿಯ ಹೊಟ್ಟೆಯಿಂದ ಜನ್ಮ ತಗೊಂಡಿದ್ದೀರಿ. ಪ್ರಧಾನಮಂತ್ರಿ ಹೇಳ್ತಾರೆ ಇವತ್ತು ನಾನು ತಾಯಿ ಹೊಟ್ಟೆಯಿಂದ ಹುಟ್ಟಿಲ್ಲ ಅಂತ. ಪ್ರಧಾನಮಂತ್ರಿ ತಾಯಿ ದ್ರೋಹಿಯವರು. ನಾನು ತಾಯಿಯಾಗಿ ಹೇಳ್ತೀನಿ, ಒಂದು ಮಗುವಿಗೆ ತಾಯಿ ಜನ್ಮ ಕೊಡಬೇಕಾದ್ರ ರಕ್ತ ಸುರಿಸಿ ಸಾವಿನ ಮನೆ ಬಾಗಿಲು ಮುಟ್ಟಿ ಅವಳು ನಿಮಗೆ ಜನ್ಮ ಕೊಡ್ತಾಳ. ಯಾವ ತಾಯಿಯ ದೇಹದಿಂದ ನೀವು ಜನ್ಮ ತಗೊಂಡಿದ್ದೀರಿ ಅಂಥ ತಾಯಿಯ, ಅಂಥ ಹೆಣ್ಣು ಮಕ್ಕಳ ದೇಹವನ್ನ ವಿಡಿಯೋ ಮೂಲಕ ಬಿಡುಗಡೆ ಮಾಡ್ತೀರಿ. ಏನ್ ಬಿಡುಗಡೆ ಮಾಡ್ತೀರಿ? ಏನ್ ನೋಡಿದಿರಿ ನೀವು? ನಾಚಿಕೆ ಬರಬೇಕು. ಆ ವಿಡಿಯೋ ಮಾಡದ ಪ್ರಜ್ವಲ್ ರೇವಣ್ಣ, ಆ ವಿಡಿಯೋಗಳನ್ನ ಪ್ರಸಾರ ಮಾಡದಂಥವರಿಗೆ ನಾನು ಇದೇ ಸಂದರ್ಭದ ಒಳಗ ಇಲ್ಲಿಯ ಜಿಲ್ಲಾ ಆಡಳಿತಕ್ಕೆ ಪ್ರಶ್ನೆ ಮಾಡ್ತೀನಿ. ಅದೇನೋ ಜಿಲ್ಲಾಧಿಕಾರಿಗಳು ಬಂದು ಮನವಿ ಪತ್ರ ತಗೊಳ್ತಾರಂತ. SP ಅವರು, DC ಅವರು ಏನ್ ಮಾಡ್ತಿದ್ರು ಈ ಪ್ರಕರಣ ನಡೆದಾಗ? ಯಾರು ಇನ್ನೊಂದು ಹೆಣ್ಮಕ್ಳಿದ್ರು ಇವ್ರಿಗೆ ಹೋಗಿ ವಿನಂತಿ ಮಾಡಿದ್ರು. ಏನಂತ ವಿನಂತಿ ಮಾಡಿದ್ರು? ಇದನ್ನ ಪ್ರಸಾರ ಆಗ್ಲಿಕ್ಕೆ ಬಿಡಬೇಡ್ರಿ, ಹೆಣ್ಣು ಮಕ್ಕಳ ಘನತೆಯ ಪ್ರಶ್ನೆ ಇದು, ತಕ್ಷಣ ಆಕ್ಷನ್ ತಗೊಳ್ರಿ, ತಡೆ ಹಿಡೀರಿ ಇದಕ್ಕ ಅಂತ ಹೇಳಿದ್ರ ಜಿಲ್ಲಾ ಆಡಳಿತ ಈ ಕೆಲಸ ಮಾಡಿಲ್ಲ. ಯಾರಿಗೆ ಅಂಜಿದ್ರಿ DC madam? ಯಾರಿಗೆ ಅಂಜಿದ್ರಿ SP madam? ಮಹಿಳಾ ಅಧಿಕಾರಿಗಳೇ ನೀವೆಲ್ಲ ತಡೆ ಹಿಡಿಲಿಕ್ಕೆ ನಿಮ್ಮಿಂದ ಸಾಧ್ಯ ಆಗಿಲ್ಲ. ನಿಮ್ಮನ್ನು ನಾವು ತಪ್ಪಿತಸ್ಥರು ಅಂತ ಹೇಳ್ತೀವಿ, ನೆನ್ಪಿಟ್ಕೋಬೇಕು. ನೀವು ಸಹಿತ ತಪ್ಪಿತಸ್ಥರು. ಇವತ್ತು ಬಂದಂತ ಜನ 30 ಜಿಲ್ಲೆಯಿಂದ ಜನ ಬಂದಿದಾರ, ಕೇವಲ ಮಹಿಳೆಯರಲ್ಲ, ಸಮಸ್ತ ಜನ ಇಲ್ಲಿ ಬಂದಿದಾರ. ನಾನವರಿಗೆ ಶರಣು ಹೇಳ್ತೀನಿ. ಆ ಸಮಸ್ತ ಮಹಿಳೆಯರು, ಸಮಸ್ತ ಪುರುಷರು ಇಲ್ಲಿ ಏನ್ ಹೇಳಲಿಕ್ಕೆ ಬಂದಿದೀವಿ? ಇಲ್ಲಿ ಯಾವ ತೊಂದರೆಗೆ ಒಳಗಾದಂಥ ಮಹಿಳೆ, ಸಂತ್ರಸ್ತ ಮಹಿಳೆ ಅನ್ನೋದಿಲ್ಲ ನಾನು, ದಯವಿಟ್ಟು ಈ ಶಬ್ದ ಕಿತ್ತು ಹಾಕ್ರಿ. ಸಂತ್ರಸ್ತ ಮಹಿಳೆ ಅಲ್ಲ, ತೊಂದರೆಗೆ ಒಳಗಾದಂಥ ಆ ಮಹಿಳೆಯರ ಜೊತೆಗೆ ನಾವಿದ್ದೇವೆ ಅಂತ ಹೇಳಲಿಕ್ಕಾಗಿ ಈ ಹಾಸನ್ ಊರಿಗೆ ನಮ್ಮ ಜನ ಎಲ್ಲ ಕಡೆಯಿಂದ ಬಂದಿದ್ದಾರ. ಅನಂತ ಧನ್ಯವಾದಗಳು ಬಂಧುಗಳೇ ನಿಮಗೆ. ನಾವಿವತ್ತಿನ ದಿನ ಈ ಸರ್ಕಾರ, ಯಾವ ಸರ್ಕಾರ? ಈ ಸರ್ಕಾರ ನಮ್ಮ ಹೆಣ್ಣು ಮಕ್ಕಳನ್ನ ರಕ್ಷಿಸ್ರಿ, ಸಾಂತ್ವನವನ್ನ ಮಾಡ್ರಿ, ಅವರಿಗೆ ನೀವು ಸಾಂತ್ವನ ಕೇಂದ್ರಗಳನ್ನ ತೆಗೆಯೋದು ಮಾತ್ರ ಅಲ್ಲ, ನೀವು ಅವರಿಗೆ ಉಳಿದ ಎಲ್ಲ ರೀತಿ ಘನತೆ ಬದುಕಿಗೆ ರಕ್ಷಣೆಯನ್ನ ಕೊಡ್ರಿ ಅಂತ ನಾವು ಕೇಳಿದೆವು. ಎಲ್ಲಿದ್ದೀರಿ ಸಿದ್ದರಾಮಯ್ಯ ಅವರೇ? ಈ ಕೆಲಸ ಮಾಡಿದ್ರೇನು? ಮಾಡಿಲ್ಲ. ನೀವು ಸಹಿತ ಈ ಹಂಚಿನ ಮೇಲೆ ನಿಮ್ಮ ಬ್ಯಾಳಿ ಬೇಯಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ರಿ. ನಿಮಗೇನು ರಾಜಕೀಯ ಲಾಭ ಅನ್ನೋದನ್ನೇ ನೀವು ನೋಡಿದ್ರಿ. ಹೆಣ್ಣು ಮಕ್ಕಳ ಘನತೆ ಗೌರವವನ್ನ ರಕ್ಷಿಸಲಿಕ್ಕೆ ನೀವು ಮುಂದೆ ಬಂದಿಲ್ಲ. ಈ ಮಾತು ನಾನು ಹೇಳಲೇಬೇಕು ಇವತ್ತು. ಇನ್ನೂ ಒಂದು ಕಡೆಗೆ BJPಯವರಿದ್ದಾರ. ಏನ್ BJPಯವರೇ? ಕರ್ನಾಟಕದಲ್ಲಿ ನೇಹಾ ಪ್ರಕರಣ ಆದಾಗ ಇಡೀ ಆ ಪ್ರಕರಣವನ್ನ ಒಂದು ಮತೀಯ ರಾಜಕಾರಣಕ್ಕೆ ತಗೊಂಡು ಹೋಗಿ ಹೋ ಅಂತ ಊರಾಗೆಲ್ಲ ಬಾಯಿ ಮಾಡಿದ್ರಲ್ಲ, ಈ ಮಹಿಳೆಯರು, ನೊಂದ ಮಹಿಳೆಯರು, ನೀವೇ ಬೆಂಬಲಿಸಿದಂತ ಪ್ರಜ್ವಲ್ ರೇವಣ್ಣನನ್ನ ನೀವಿಲ್ಲಿ ಬಂದು ಭಾಷಣ ಮಾಡಿ ಹೇಳಿದ್ರಿ ಓಟ್ ಹಾಕ್ರಿ ಅಂತ. ಯಾರಿಗೆ ಓಟ್ ಹಾಕಂದ್ರಿ? ರೇಪಿಸ್ಟಿಗೆ ಓಟ್ ಹಾಕಂದ್ರಿ. ನೀವು ಆ ಪ್ರಜ್ವಲ್ ರೇವಣ್ಣನನ್ನ ಬೆಂಬಲ ಮಾಡುವ ಮೂಲಕ ಯಾರ ಪರವಾಗಿ ನೀವಿದ್ದೀರಿ ಅಂತ ಸಾಬೂತ್ ಮಾಡಿದ್ರಿ? ರೇಪಿಸ್ಟ್ ಪರವಾಗಿ ನೀವಿದ್ದೀರಿ ಅಂತ ಸಾಬೂತ್ ಮಾಡಿದ್ರಿ. ಎಲ್ಲಿದ್ರಿ ಶೋಭಕ್ಕ? ಎಲ್ಲಿದ್ರಿ ನರೇಂದ್ರ ಮೋದಿ? ಎಲ್ಲಿದ್ರಿ ಅಮಿತ್ ಶಾ? ನಮ್ಮ ಹಾಸನನ ಮಹಿಳೆಯರ ಪರವಾಗಿ ಒಂದು ಧ್ವನಿ ಎತ್ತಲಿಲ್ಲ. ಈ JDSನ ಪ್ರಜ್ವಲ್ ರೇವಣ್ಣ ಮಾಡಿದಂತ ಈ ದುಷ್ಟ ಕೆಲಸಕ್ಕೆ ನೀವು ಒಂದು ಖಂಡನೆ ಸಹಿತ ಮಾಡಿಲ್ಲ. ನೀವು ಸಹಿತ ಕಾಂಗ್ರೆಸ್, BJP, JDS ಮೂರು ಜನ ಹಾಸನದ ಜನತೆಯ ಜೀವನದ ಜೊತೆಗೆ ನೀವು ಚಲ್ಲಾಟ ಆಡಿದಿರಿ. ಹಾಸನಕ್ಕೆ ನೀವು ಯಾವತ್ತೂ ಒಳ್ಳೆ ಕೆಲಸ ಮಾಡಿಲ್ಲ ಅನ್ನೋದನ್ನ ಇದರಿಂದ ಸಾಬೂತಾಗ್ತದೆ ಬಂಧುಗಳೇ. ಹಂಗಾಗಿ ನಾವಿವತ್ತು ಆಗ್ರಹ ಮಾಡ್ತೀವಿ, ಎಲ್ಲಿದ್ದೀರಿ DCM, ಎಲ್ಲಿದ್ದೀರಿ CM? ಯಾಕೆ ಬಂದಿಲ್ಲ ನೀವು ಹಾಸನಕ್ಕ? ಯಾಕೆ ನೀವು ನಮ್ಮ ಮಹಿಳೆಯರ ಕಷ್ಟ ಕೇಳಿಲ್ಲ? ಯಾಕೆ ನೀವು ನ್ಯಾಯ ಕೊಡುವ ಸಲುವಾಗಿ ಕೆಲಸ ಮಾಡಿಲ್ಲ? ಪ್ರಜ್ವಲ್ ರೇವಣ್ಣ ಅಲ್ಲಿಂದ ಒಂದು ವಿಡಿಯೋ ಮಾಡಿ ಕಳಿಸ್ತಾನೆ. ಏನಂತ? SIT ಅವರೇ, ನಾನು ಬರ್ತಾ ಇದ್ದೀನಿ, ನೆಲಮುಡಿ ಹಾಸ್ರಿ, ನೆಲಮುಡಿ ಹಾಸ್ರಿ, ನಾನು ಬರ್ತಾ ಇದ್ದೀನಿ ಅಂತ ಹೇಳ್ತಾರೆ ಪ್ರಜ್ವಲ್ ರೇವಣ್ಣ. ಅಂದ್ರೆ ಏನರ್ಥ? ನೀವು ಅರೆಸ್ಟ್ ಮಾಡಬೇಕಾದಾಗ ಅರೆಸ್ಟ್ ಮಾಡಿಲ್ಲ, ಓಡಿ ಹೋಗುವಾಗ ರೇವಣ್ಣ ಒಂದು ವಾರದಲ್ಲಿ ಬರ್ತೀನಿ ಅಂತ ಹೇಳಿದ್ದ, ಹೋಗ್ಲಿಕ್ಕೆ ಬಿಟ್ರಿ, ಬಂದಿಲ್ಲ. ಯಾವಾಗ ಆತ ಬರ್ತಾನೋ ಆವಾಗ ನೀವು ಅರೆಸ್ಟ್ ಮಾಡ್ತೀವಿ ಅನ್ನೋ ಮಾತನ್ನ ನೀವು ಹೇಳ್ತೀರಿ. ನಾವು ಹೇಳ್ತೀವಿ, ಹಂಗ ಆಗೋದಿಲ್ಲ ಮುಖ್ಯಮಂತ್ರಿಗಳೇ. JDS, Congress, BJP ಮೂರು ಜನ ಸೇರಿ ಇವತ್ತು ಹಾಸನದ ಜನಸಂಸ್ಕೃತಿ, ಹಾಸನದ ಜನತೆಯ ಬದುಕಿನ ಜೊತೆಗೆ ನೀವು ಚೆಲ್ಲಾಟ ಆಡಿದಿರಿ. ಹಾಸನದ ಜನತೆಗೆ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ದಯವಿಟ್ಟು ನೀವು ಈ ಮೂರು ಪಕ್ಷಗಳ ಒಳಗಿನ ಈ ಪಾಳೆಗಾರಿ ನಂಬಿಕೆ, ಮಹಿಳಾ ವಿರೋಧಿ ನಂಬಿಕೆ ಇದೆಲ್ಲವೂ ಅದಲ್ಲ, ತಿರಸ್ಕರಿಸ್ರಿ ಇದನ್ನ. ನನಗೆ ನೊಂದ ಮಹಿಳೆಯರು ನನ್ನ ಜೊತೆಗೆ ಮಾತಾಡಿದ್ರು, ನಮ್ಮ ಜೊತೆಗೆ ನಿಂತವರು ಕೊನೆಗೂ ಜನ ಚಳುವಳಿಯವರು, ಅವರು ನಮ್ಮ ಕಷ್ಟಕ್ಕೆ ಮಿಡಿದ್ರು, ಅವರು ನಮ್ಮ ಕಣ್ಣೀರು ತೊಡೆದ್ರು. ಹಾಸನದ ಜನತೆಯೇ ಜನ ಚಳುವಳಿ ಜೊತೆಗೆ ನೀವು ನಿಲ್ಲಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ವಿನಂತಿಯನ್ನ ಮಾಡ್ತೀನಿ. ಇದೇ ಸಂದರ್ಭದಲ್ಲಿ ಎರಡೇ ವಿಷಯ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ ಬಂಧುಗಳೇ. ಒಂದನೇದಾಗಿ ಜಿಲ್ಲಾ ಆಡಳಿತದ ಗಮನಕ್ಕೆ, ಯಾರಾದರೂ ನನ್ನ ಮಾತು ಕೇಳ್ತಾ ಇದ್ರೆ DCSP ಅವರು ತನಿಖೆ ಮಾಡಬೇಕು. ಈ ಪ್ರಜ್ವಲ್ ರೇವಣ್ಣ ದೇವಲಾಪುರ ಅರಣ್ಯಕ್ಕೆ ಬೇಟೆ ಆಡ್ಲಿಕ್ಕೆ ಹೋಗೋದಿಲ್ಲ, ಪ್ರಾಣಿಗಳನ್ನ ಬೇಟೆ ಆಡೋದಿಲ್ಲ, ಚಿತಾಗಳನ್ನ ಬೇಟೆಯಾಡಿಲ್ಲ, ಮೊಲಗಳನ್ನ ಬೇಟೆ ಆಡಿಲ್ಲ. ಈ ಎಲ್ಲ ಪ್ರಕರಣಗಳಿದಾವ, ಮಾಡ್ರಿ ತನಿಖೆ ತಾಕತ್ತಿದ್ರೆ ನಿಮಗೆ. ಒಬ್ಬ ಪ್ರಜ್ವಲ್ ರೇವಣ್ಣನ ಪಾಳೆಗಾರಿಕೆಯನ್ನ, ಗುಂಡಾಗಿರಿಯನ್ನ, ದರ್ಪವನ್ನ, ತಾನು ಅಧಿಕಾರವುಳ್ಳವನು, ತಾನು ಸಂಪತ್ತುಳ್ಳವನು, ತಾನು ಭಾರಿ ದೊಡ್ಡ ಸಾಮ್ರಾಜ್ಯದ ಮನೆಯ ಮೊಮ್ಮಗ ಅಂತ ಹೇಳಿ ಇಡೀ ನಮ್ಮ ಮಹಿಳೆಯರ ಘನತೆಯ ಬದುಕಿಗೆ ಚ್ಯುತಿಯನ್ನ ತನ್ನಲ್ಲ. ಅವನು ಕೇವಲ ಮಹಿಳೆಯಲ್ಲ, ಪ್ರಾಣಿಗಳನ್ನು ಸಹಿತ ಇವತ್ತು ನಾಶ ಮಾಡಿದನ. ಮಾಡ್ರಿ ತನಿಖೆ. ಎರಡನೇ ಅಂಶ ಸಂಗಾತಿ, ಎರಡನೇ ಅಂಶ ಏನು? ರೇವಣ್ಣನ ಬಗ್ಗೆ ಬಹಳ ಜನ ಮಾತಾಡ್ತಾರ. ಹಾಸನದಲ್ಲಿ 3 ದಿನ ಗಲ್ಲಿ ಗಲ್ಲಿ ಹಳ್ಳಿ ಹಳ್ಳಿ ಓಡಾಡಿದ್ದೀನಿ ನಾನು. ಅಸ್ಪೃಶ್ಯಾಚರಣೆ ಮಾಡಲ್ಲ ರೇವಣ್ಣ, ನೀವು ಮಾಡ್ತಾರಾ ಇಲ್ಲ?
ಅಸ್ಪೃಶ್ಯಾಚರಣೆ ಮಾಡ್ತಾರಾ ಇಲ್ಲ? ಬಂಧುಗಳೇ, ನಾನಿಲ್ಲಿ ಒಬ್ಬ ತಾಯಿಯಾಗಿನೂ ಒಬ್ಬ ಚಳುವಳಿಯ ಕಾರ್ಯಕರ್ತೆಯಾಗಿನೂ ನಿಮಗೆ ಕೈ ಮುಗಿದು ವಿನಂತಿ ಮಾಡ್ತೀನಿ. ಯಾವ ಪಾಳೆಗಾರೆ ಕೋಟೆಯಲ್ಲಿ ಈ ಅಸ್ಪೃಶ್ಯ ಆಚರಣೆ ನಡೀತದೋ ನೀವು ಧಿಕ್ಕರಿಸಿ ಅದನ್ನ, ನೀವು ಚಳುವಳಿಯನ್ನ ಕಟ್ಟಿ ಬಾವುಟ ಹಿಡಿದು ನೀವು ರಸ್ತೆಗೆ ಬನ್ನಿ ಅಂತ ನಾನು ವಿನಂತಿಯನ್ನ ಮಾಡ್ತೀನಿ. ಬಿಜೆಪಿ, ಅರೆ ವಾ ಬಿಜೆಪಿ, ಒಂದು ಕಲ್ಲಿಗೆ ಎರಡು ಹಕ್ಕಿಯನ್ನ ಹೊಡೆದ್ರು. ಒಂದನೇ ಕಲ್ಲು ಒಂದನೇ ಹಕ್ಕಿ ಯಾವುದು? ಜನರ ಮನಸ್ಸಿನಲ್ಲಿ ಈ ಮಹಿಳೆಯರ ಪ್ರಕರಣವನ್ನ ಇಟ್ಕೊಂಡು ಮನುವಾದವನ್ನ ತುಂಬಿದ್ರು. ಹಾಸನ್ ಮನೆ ಮನೆ ಜನ ಹೇಳ್ತಾರೆ ಏನ್ ಗೊತ್ತಾ? ಏ, ನೀನು ಒಬ್ಬಳೇ ಹೊರಗೆ ಹೋಗ್ಬೇಡಮ್ಮ, ಶಾಪಿಂಗ್ ಮಾಡ್ಲಿಕ್ಕೆ ನಾನು ಬರ್ತೀನಮ್ಮ. ಗಂಡ ಹೇಳ್ತಾನ, ಏ ನೀನು ಅಲ್ಲಿ ಹೋಗ್ಬೇಡ, ನೀನು ಇಲ್ಲಿ ಹೋಗ್ಬೇಡ. ಇಡೀ ಹಾಸನ ಜಿಲ್ಲೆಯ ಮಹಿಳೆಯರನ್ನ ಮನುಸ್ಮೃತಿಯ 9ನೇ ಅಧ್ಯಾಯದಲ್ಲಿ ಕಟ್ಟಿ ಹಾಕುವ ರೀತಿಯಲ್ಲಿ ನಮ್ಮ ಜನರ ಮೈಂಡನ್ನ ಮಾಡಿದ್ರಿ. ಯಾವುದನ್ನೆಲ್ಲ ನಮ್ಮ ಕರ್ನಾಟಕ ಶರಣ, ಸೂಫಿ, ಸಂತ, ಅವಧೂತ, ಆರೂಢರ ನೆಲ. ಹೆಣ್ಣು ಮಕ್ಕಳನ್ನ ಮೊಲೆ ಮುಡಿ ಬಂದರೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದರೆ ಗಂಡೆಂಬರು, ನಡುವೆ ಸುಳಿವಾತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ರಾಮನಾಥ ಅಂತ ಹೇಳಿದ ನಾಡಿನಲ್ಲಿ ಹೆಣ್ಣನ್ನ ತಿರಸ್ಕಾರ ಮಾಡುವಂತ ಮನಸ್ಸನ್ನ, ಮನುವಾದವನ್ನ ನಮ್ಮ ಜನತೆಯ ತಲೆಗೆ ಹಾಕಿದಿರಿ. ನೀವು ಹಾಕಬಹುದು, ನಾವು ಒಪ್ಕೊಳ್ಳಲ್ಲ ಅನ್ನುವ ಮಾತನ್ನ ಈ ಬಿಜೆಪಿ, ಈ RSSನವ್ರಿಗೆ ಹೇಳಬೇಕಾಗ್ತದೆ. ಕೊನೆ ಮಾತು, ಎರಡನೇ ಹಕ್ಕಿಯನ್ನ ಒಂದೇ ಕಲ್ಲಿಗೆ ಹೆಂಗ್ ಹೊಡೆದ್ರು ಅನ್ನೋದನ್ನ ಈ ದೇವೇಗೌಡರಿಗೂ, ಈ ರೇವಣ್ಣಗೂ, ಈ ಕುಮಾರಸ್ವಾಮಿಗೂ ಅರ್ಥ ಆಗಲ್ಲ. ಅಷ್ಟೊಂದು ಅವಿವೇಕದ ರಾಜಕಾರಣ ಅವರು ಮಾಡ್ತಾರ. ಏನ್ ಎರಡನೇ ಹಕ್ಕಿ ಹೊಡೆದ್ರು? ಒಂದು ರಾಜ್ಯದಲ್ಲಿ ಒಂದು ಪ್ರಾದೇಶಿಕ ಪಕ್ಷ ಅಂತ ಇತ್ತು. ಕಾಂಗ್ರೆಸ್ ಬಿಟ್ಟರೆ ಬಿಜೆಪಿ, ಬಿಜೆಪಿ ಬಿಟ್ಟರೆ ಕಾಂಗ್ರೆಸ್, ಇಬ್ರು ಭೂಮಾಲಕ ಬಂಡವಾಳಶಾಹಿ ಪಕ್ಷ. ಬಿಜೆಪಿ ಅಂತೂ ಕೋಮುವಾದಿ ಪಕ್ಷ, ಫ್ಯಾಸಿಸ್ಟ್ ಪಕ್ಷ ಅದು. ಇವ್ರು ಬಿಟ್ರೆ ಅವರು, ಅವ್ರು ಬಿಟ್ರೆ ಇವರು ಅನ್ನೋದು ಮಾತ್ರ ಇರಬೇಕು ಸರ್ವಾಧಿಕಾರ. ಇನ್ನೊಂದು ಪ್ರಾದೇಶಿಕ ಪಕ್ಷ, ಜನತೆಯ ರಾಜಕಾರಣ ಇರಬಾರ್ದು ಅನ್ನುವ ಸಲುವಾಗಿ ಅವರು ಪ್ರಜ್ವಲ್ ರೇವಣ್ಣನನ್ನ ಬೆಂಬಲಿಸಿದ್ರು ಮತ್ತು JDS ಅನ್ನ ಈ ಮೂಲಕ ನಾಶ ಮಾಡಲಿಕ್ಕೆ ಹೊಂಟ್ರು, ನಾಶ ಮಾಡಲಿಕ್ಕೆ ಹೊಂಟ್ರು. ನೆನ್ಪಿಟ್ಕೊಳ್ರಿ, ಹಾಸನದ ಮಹಿಳೆಯರ ಈ ಕಣ್ಣೀರ ಹನಿಯನ್ನ ತಗೊಂಡು ನಾವು ಹೊರಟಿದೀವಿ. ಈ ಕಣ್ಣೀರ ಹನಿಯನ್ನ ಈ ಬಿಸಿಲಿಗೆ ಕರಗಿಸಿ, ಬಿಸಿಲಿಗೆ ಒಣಗಿಸಿ, ಅದನ್ನೇ ನಾವು ಬಾವುಟವಾಗಿ ಮಾಡಿ, ಅದನ್ನೇ ನಾವು ಎತ್ತಿ ಹಿಡ್ಕೊಂಡು ಪುನಃ ಇಲ್ಲಿ ಬರ್ತೇವೆ. ಎಲ್ಲರೂ ಒಟ್ಟಾಗಿ ಇಡೀ ರಾಜ್ಯದ ತುಂಬ ಮಹಿಳೆಯರೇ, ಯಾರ ಮುಂದೂ ನೀವು ಗುಲಾಮರಾಗಬೇಡ್ರಿ, ಯಾರಿಗೂ ನೀವು ಬಗ್ಗಬೇಡ್ರಿ. ನಾವು ಸ್ವಾಭಿಮಾನದ ಚಳುವಳಿಯನ್ನ ಕಟ್ಟೋಣ, ಮಹಿಳಾ ಅಸ್ಮಿತೆಯ ಚಳುವಳಿಯನ್ನ ಕಟ್ಟೋಣ, ಮನುವಾದದ ವಿರುದ್ಧ ನಾವು ಎದ್ದು ನಿಲ್ಲೋಣ. ಯಾರಿಗೋ ಏನು ದೇಹ, ಅಕ್ಕ ಮಹಾದೇವಿ ಹೇಳ್ತಾಳೆ, ಸುಡಲಿ ದೇಹ, ಚರ್ಮದ ಹೊದಿಕೆ, ಎಲುಬಿನ ತಡಿಕೆ, ಈ ದೇಹ ನೋಡಿ ಏನ್ ಮಾಡ್ತೀರಿ ಅಣ್ಣಗಳಿರಾ? ಆದ್ರೆ ನಮ್ಮ ದೇಹದ ಮೇಲೆ ರಾಜಕಾರಣ ಮಾಡಿ ನಿಮ್ಮ ಸಂಪತ್ತನ್ನ, ನಿಮ್ಮ ಅಧಿಕಾರವನ್ನ ಇಟ್ಕೊಳ್ಳುವ ಈ ರಾಜಕಾರಣವನ್ನ ಹೆಮ್ಮೆಟ್ಟಿಸಬೇಕಾಗ್ತದೆ. ಹಾಗಾಗಿ ಸಮಸ್ತ ಅಣ್ಣ ತಮ್ಮ ಅಕ್ಕ ತಂಗಿಯರಲ್ಲಿ ವಿನಂತಿಯನ್ನ ಮಾಡ್ತೇನೆ.
ಸ್ವಾಭಿಮಾನದ ಚಳುವಳಿಯನ್ನ ಕಟ್ಟಣ, ಇವರ ಈ ಕುತಂತ್ರವನ್ನ ಹಿಮ್ಮೆಟ್ಟಿಸೋಣ. ಪ್ರಜ್ವಲ್ ರೇವಣ್ಣ ಕೂಡಲೇ ಬಂಧನ ಆಗಬೇಕು. ಯಾರೆಲ್ಲ ಇದರಲ್ಲಿ ಶಾಮೀಲಾಗಿದ್ದಾರೋ, ವಿಡಿಯೋ ಪ್ರಸರಣ ಇನ್ನೊಂದು ಮತ್ತೊಂದು, ಅವರು ಎಲ್ಲರ ಬಂಧನವೂ ಆಗಬೇಕು. 4ನೇ ತಾರೀಕಿನ ತರುವಾಯ ಈ ಹೋರಾಟ ಇನ್ನೂ ತೀವ್ರವಾಗ್ತದೆ. ಆಗ್ತದಾ ಇಲ್ಲ? ಈ ಹೋರಾಟ ಇನ್ನೂ ತೀವ್ರ ಮಾಡ್ಬೇಕಾ ಮಾಡಬಾರ್ದಾ? ಮಾಡ್ಬೇಕಾವುದಿಲ್ಲ. ಈ ಹೋರಾಟ ಎಲ್ಲಿವರೆಗೆ ತೀವ್ರ ಗೊತ್ತಾ? ಹಾಸನ್ನ ಪ್ರತಿಯೊಬ್ಬ ಮಹಿಳೆ ಮೂಲೆಗೆ ಕೂಡೋದಲ್ಲ, ಮನೆಗೆ ಸೇರೋದಲ್ಲ, ತಲೆ ತಗ್ಸೋದಲ್ಲ, ಮತ್ತು ಮನುವಾದದ ಒಳಗೆ ಹೋಗೋದಲ್ಲ. ಹಾಸನಿನ ಸಮಸ್ತ ಮಹಿಳೆ ಸೊಂಟಕ್ಕೆ ಸೆರಗು ಸುತ್ತಿ ಕೈಯಲ್ಲಿ ಬಾವುಟ ಹಿಡಿದು ಘನತೆಯ ಬದುಕು ನಮ್ಮಯ ಹಕ್ಕು. ಅಕ್ಕ ಮಹಾದೇವಿ, ಸಾವಿತ್ರಿಬಾಯಿ ಫುಲೆ, ರಮಾತಾಯಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಮುಂತಾದ ಜನ ಎಲ್ಲರನ್ನ ನೆನಪಿಸಿಕೊಳ್ತಾ ಜನ ಚಳುವಳಿ ಒಂದೇ ನಮಗೆ ಅಂತಿಮ. ಜನ ಚಳುವಳಿಯನ್ನು ಕಟ್ಟಣ, ಜನ ಚಳುವಳಿಯನ್ನು ಬೆಂಬಲಿಸುವ ರಾಜಕಾರಣವೇ ನಮ್ಮ ಮೂರನೆಯ ದೊಡ್ಡ ಬಹುದೊಡ್ಡ ರಾಜಕಾರಣ ಅನ್ನೋದನ್ನು ಜನ ಹೇಳಲಿಕ್ಕೆ ಸಾಧ್ಯ ಆಗಬೇಕು.